ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕರ್ನಾಟಕದ ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಗೆಸ್ಟ್ ಲೆಕ್ಚರ್ಸ್ ನೇಮಕಾತಿ ಬಗ್ಗೆ ತಿಳಿದುಕೊಳ್ಳೋಣ. ಇದು ಒಂದು ಮುಖ್ಯವಾಗಿರುವಂತಹ ಕಾನೂನು ಬೆಳವಣಿಗೆಯಾಗಿದೆ. ರಾಜ್ಯ ಸರ್ಕಾರದ ಒಂದು ನಿಲುವು ಮತ್ತು ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅವರ ನಿಯಮಗಳ ಮಧ್ಯೆ ಒಂದು ಸಂಘರ್ಷವಿತ್ತು. ಇದರ ಬಗ್ಗೆ ಕರ್ನಾಟಕ ಹೈಕೋರ್ಟ್ ಅಕ್ಟೋಬರ್ 8, 2025ರಂದು ಒಂದು ತೀರ್ಪು ಕೊಟ್ಟಿದೆ. ಅದರ ಬಗ್ಗೆ ವಿಶ್ಲೇಷಣಾತ್ಮಕವಾಗಿ ತಿಳಿದುಕೊಳ್ಳೋಣ. ಮಾನ್ಯ ಹೈಕೋರ್ಟ್ ನಮ್ಮ ರಾಜ್ಯದ ಉನ್ನತ ಶಿಕ್ಷಣದ ಗುಣಮಟ್ಟವನ್ನು ತಿಳಿದು ಅದಕ್ಕೆ ನೇರವಾಗಿ ಸಂಬಂಧಪಟ್ಟ ವಿಷಯವನ್ನು ಸ್ಪಷ್ಟವಾಗಿ ಹೇಳಿದೆ. 2023ರಲ್ಲಿ ರಾಜ್ಯ ಸರ್ಕಾರದ ಒಂದು ಸರ್ಕ್ಯುಲರ್ ಹೊರಡಿಸಿತ್ತು. ಆ ಒಂದು ಸರ್ಕ್ಯುಲರ್ ಅಲ್ಲಿ ಪಿಜಿ ಮಾಡಿದರೆ ಸಾಕು, ನೆಟ್, ಸ್ಲೆಟ್, ಪಿಎಚ್ಡಿ ಮತ್ತು ಸೆಟ್ ಕಡ್ಡಾಯವಲ್ಲ ಗೆಸ್ಟ್ ಲೆಕ್ಚರ್ಸ್ ಆಗುವುದಕ್ಕೆ ಎಂದು ಹೇಳಿತ್ತು. ಇದು ಯುಜಿಸಿ ರೂಲ್ಸ್ಗಳಿಗೆ ವಿರುದ್ಧವಾಗಿದೆ ಎಂದು ಯುಜಿಸಿ ಅರ್ಹ ಅಭ್ಯರ್ಥಿಗಳು ಕೋರ್ಟ್ ಮೊರೆ ಹೋಗಿದ್ರು. ಆಗ ಸಿಂಗಲ್ ಬೆಂಚ್ ಜಡ್ಜ್ಮೆಂಟ್ ಸರ್ಕಾರದ ನೋಟಿಫಿಕೇಶನ್ ಅನ್ನು ರದ್ದು ಮಾಡಿತ್ತು. ಮಾನ್ಯ ಹೈಕೋರ್ಟ್ ಹೇಳಿದ್ದು ಏನಂದ್ರೆ, 2018 ಮತ್ತು 2019ರ ಯುಜಿಸಿ ಗೈಡ್ಲೈನ್ಸ್ ಅನ್ನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕೆಂದು ಮಾನ್ಯ ಕೋರ್ಟ್ ಹೇಳಿತ್ತು. ನೆಟ್, ಸ್ಲೆಟ್, ಪಿಎಚ್ಡಿ ಮತ್ತು ಸೆಟ್ ಆಗಿರುವಂತಹ ಅಭ್ಯರ್ಥಿಗಳೇ ಮಾತ್ರ ಗೆಸ್ಟ್ ಲೆಕ್ಚರ್ಸ್ ಆಗುವುದಕ್ಕೆ ಅರ್ಹರೆಂದು ಕೂಡ ಹೇಳಿತ್ತು. ಅದರಲ್ಲಿ ಕೆಲವು ಎಕ್ಸೆಪ್ಷನ್ಸ್ ಅನ್ನು ಹೊರತುಪಡಿಸಿ ಬಹಳಷ್ಟು ನಿಖರವಾಗಿ ಮಾನ್ಯ ಕೋರ್ಟ್ ತಿಳಿಸಿರುತ್ತೆ. ಮುಂದುವರೆದು ರಾಜ್ಯ ಸರ್ಕಾರ ಆ ಏಕಪೀಠ ಸದಸ್ಯ ಅಂದ್ರೆ ಸಿಂಗಲ್ ಬೆಂಚ್ ಜಡ್ಜ್ ವಿರುದ್ಧ ಅಪೀಲ್ ಹೋಗಿರುತ್ತೆ. ಅದು ರಿಟ್ ಅಪೀಲ್ ಆಗಿರುತ್ತೆ. ರಾಜ್ಯ ಸರ್ಕಾರ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿತ್ತು. The State of Karnataka versus Sanjeevaiah, case number writ appeal /1578/2024. ಇದರಲ್ಲಿ 2025-26ನೇ ವರ್ಷಕ್ಕೆ ವಿನಾಯಿತಿ ಕೊಡಿ ಎಂದು ಕೇಳಿದ್ರು. ಇದಕ್ಕೆ ಒಂದು ಕಾರಣವನ್ನು ಸಹ ನೀಡಿತ್ತು. ಅದು ಏನು ಅಂದ್ರೆ, ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಯುಜಿಸಿ ಕ್ವಾಲಿಫೈಡ್ ಇರುವಂತಹವರು ಸಿಗುತ್ತಿಲ್ಲ, ಶಾರ್ಟೇಜ್ ಇದೆ ಎಂದು ಮಾನ್ಯ ಸರ್ಕಾರ ಕೋರ್ಟ್ ಮುಂದೆ ಹೇಳಿತ್ತು. ಇನ್ನು ಮುಂದುವರೆದು ರಾಜ್ಯ ಸರ್ಕಾರದ ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ನೆಟ್, ಸೆಟ್ ಪರೀಕ್ಷೆಗಳೇ ನಡೆದಿಲ್ಲ ಎಂದು ವಾದ ಕೂಡ ಮಾಡಿತ್ತು. 2026-27ರಿಂದ ನಾವು ಯುಜಿಸಿ ಗೈಡ್ಲೈನ್ಸ್ ಅನ್ನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತೇವೆ ಎಂದು ಸರ್ಕಾರ ಮಾನ್ಯ ಕೋರ್ಟ್ ಮುಂದೆ ಹೇಳಿತ್ತು. ಇದನ್ನೆಲ್ಲ ವಿಚಾರಿಸಿದ ವಿಭಾಗೀಯ ಪೀಠ ಈ ರಿಟ್ ಅಪೀಲ್ ಅನ್ನು ಕಡಾಖಂಡಿತವಾಗಿ ನಿರಾಕರಿಸಿ ಅಂತಿಮ ತೀರ್ಪನ್ನು ನೀಡಿರುತ್ತೆ. ಸಿಂಗಲ್ ಬೆಂಚ್ನಲ್ಲಿ ಏನು ಆರ್ಡರ್ ಮಾಡಿದ್ದಾರೋ ಅದನ್ನು ಎತ್ತಿ ಹಿಡಿದು, ಅಂದ್ರೆ 2025-26ರಿಂದಲೇ, ಈಗಿನಿಂದಲೇ ಯುಜಿಸಿಯ 2018-19ರ ಗೈಡ್ಲೈನ್ಸ್ ಅನ್ನು ಫಾಲೋ ಮಾಡಿ ಗೆಸ್ಟ್ ಲೆಕ್ಚರ್ಸ್ ಅಪಾಯಿಂಟ್ಮೆಂಟ್ ಮಾಡಬೇಕೆಂದು ಮಾನ್ಯ ಕೋರ್ಟ್ ಹೇಳಿತ್ತು.
ಈ ಶಿಕ್ಷಣದ ಗುಣಮಟ್ಟದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಮಾನ್ಯ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಶಿಕ್ಷಣದ ಕ್ವಾಲಿಟಿ ವೆರಿ ಇಂಪಾರ್ಟೆಂಟ್ ಎಂದು ಒತ್ತಿ ಹೇಳಿದೆ ಕೂಡ. ಹಾಗಾಗಿ ಸರ್ಕಾರದ ವಾದಕ್ಕೆ ಮಾನ್ಯ ಕೋರ್ಟ್ ಮನ್ನಣೆ ಕೊಟ್ಟಿಲ್ಲವಾಗಿದೆ. ಮುಂದುವರೆದು ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಪರೀಕ್ಷೆಗಳೇ ನಡೆದಿಲ್ಲ ಎಂದು ವಾದ ಮಾಡಿರುವುದಕ್ಕೆ ಪ್ರತ್ಯುತ್ತರವಾಗಿ ಮಾನ್ಯ ಕೋರ್ಟ್ ಎಕ್ಸೆಪ್ಷನ್ಸ್ ಅನ್ನು ಇನ್ ಡೀಟೇಲ್ ಆಗಿ ತಿಳಿಸಿದೆ. ಯಾವ ಸಬ್ಜೆಕ್ಟ್ ಅಲ್ಲಿ ಶಾರ್ಟೇಜ್ ಇದೆಯೋ ಅಂತಹ ಸಬ್ಜೆಕ್ಟ್ಗಳಿಗೆ ಗೆಸ್ಟ್ ಲೆಕ್ಚರ್ಸ್ ನೇಮಕಾತಿಯನ್ನು UGC ನಿಯಮಗಳನ್ನು ಅಳವಡಿಸಿಲ್ಲ. ಹಾಗಾಗಿ ಮಾನ್ಯ ಕೋರ್ಟ್ ಎಲ್ಲರಿಗೂ ವಿನಾಯಿತಿ ಕೊಡಲು ಆಗುವುದಿಲ್ಲ. ಸರ್ಕಾರದ ಗಮನಕ್ಕೆ ಬಂದರೆ ಕೆಲವೊಂದು ಸಬ್ಜೆಕ್ಟ್ಗಳ ಅರ್ಹತೆ ಪಡೆದ ಅಭ್ಯರ್ಥಿಗಳು ಸಿಗುತ್ತಿಲ್ಲ ಎಂದಾದರೆ ಅದಕ್ಕೆ ಸರಿಯಾದ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಅನ್ನು ಕೋರ್ಟ್ಗೆ ತರಬಹುದು ಎಂದು ಸರ್ಕಾರಕ್ಕೆ ಹೇಳಿತ್ತು. ಆಗ ಕೋರ್ಟ್ ಅದನ್ನು ವಿಚಾರಿಸಿ ಒಂದು ನಿರ್ದಿಷ್ಟ ಡೈರೆಕ್ಷನ್ ಕೂಡ ಕೊಡುತ್ತೆ ಎಂದು ಮಾನ್ಯ ಕೋರ್ಟ್ ಹೇಳಿರುತ್ತೆ. ಒಟ್ಟಾರೆಯಾಗಿ ಈ ತೀರ್ಪಿನ ಕನ್ಕ್ಲೂಷನ್ ಅನ್ನು ನೋಡೋದಾದರೆ UGC ನಿಯಮಗಳನ್ನು ಸ್ಟ್ರಿಕ್ಟ್ ಆಗಿ ಪಾಲನೆ ಮಾಡಬೇಕು ಎಂದು ಮಾನ್ಯ ಕೋರ್ಟ್ ಹೇಳಿದೆ. 15/10/2025ರಂದು ತೀರ್ಪಿನ ಆದೇಶವನ್ನು ಪಬ್ಲಿಕ್ಗೆ ತಲುಪಿಸಿರುತ್ತೆ ಮತ್ತು ರಿಲೇಟೆಡ್ ಆಫೀಸ್ಗಳಿಗೂ ತಲುಪಿದೆ. ಅದರಲ್ಲಿ ಮಾನ್ಯ ಕೋರ್ಟ್ ಏನು ತಿಳಿಸಿದೆ ಎಂದು ತಿಳಿದುಕೊಳ್ಳೋಣ. ಪಾಯಿಂಟ್ ನಂಬರ್ 1, UGC ನಿಯಮಗಳನ್ನು 2025-26ರಿಂದಲೇ 20,504 ಅಭ್ಯರ್ಥಿಗಳು ನೆಟ್, ಸ್ಲೆಟ್, PhD ಹೊಂದಿದ್ದಾರೆ. 49,702 ಅರ್ಜಿಗಳು ಸ್ವೀಕೃತಗೊಂಡಿವೆ. ಮಾನ್ಯ ಕೋರ್ಟ್ UGC ನಿಯಮ 3.3 ಅನ್ನು ಓದಿ ಹೇಳಿದೆ. ನೆಟ್, ಸ್ಲೆಟ್, ಸೆಟ್ ಕಡ್ಡಾಯ ಅರ್ಹತೆ ಇರಬೇಕು. PhD UGC 2009 ಅಥವಾ 2016ರ ನಿಯಮ ಪ್ರಕಾರ ಹೊಂದಿರುವವರಿಗೆ ವಿನಾಯಿತಿಯನ್ನು ನೀಡಲಾಗಿದೆ. ಪರೀಕ್ಷೆ ನಡೆಯದ ವಿಷಯಗಳಿಗೆ ಮಾತ್ರ ವಿನಾಯಿತಿಯನ್ನು ಕೊಡಲಾಗಿದೆ. ಪಾಯಿಂಟ್ ನಂಬರ್ 2, 2023ರಲ್ಲಿ ಹಾಕಿದ ರಿಟ್ ಅಪೀಲ್ ಅನ್ನು ನಿರಾಕರಿಸಲಾಗಿದೆ. ಈ ಒಂದು ಆರ್ಡರ್ ಇಂದ ಮುಂದೆ ಏನಾಗುತ್ತೆ, ಏನ್ ಮಾಡಲಾಗುತ್ತೆ ಎಂದು ತಿಳಿದುಕೊಳ್ಳೋಣ. ಕೋರ್ಟ್ ಆದೇಶ ಕೈ ಸೇರಿದ ಕೂಡಲೇ ಆಯುಕ್ತರು ಕೋರ್ಟ್ ಆದೇಶವನ್ನು ಪಾಲನೆ ಮಾಡಲು ಕಾರ್ಯಪ್ರವೃತ್ತರಾಗುತ್ತಾರೆ. ಇಲ್ಲಿ ಯಾವುದೇ ಸಚಿವರ ಒತ್ತಡ ಮತ್ತು ಅವರ ನಿಯಮಗಳು ಕೆಲಸಕ್ಕೆ ಬರೋದಿಲ್ಲ. ನಾಳೆ ಉತ್ತರ ಕೊಡಬೇಕಾದವರು ಆಯುಕ್ತರೇ ಆಗಿರುತ್ತಾರೆ. ಹೀಗಾಗಿ ಗಂಭೀರವೆಂದು ಪರಿಗಣಿಸಿ ಕೋರ್ಟ್ ಆದೇಶವನ್ನು ಪಾಲನೆ ಮಾಡ್ತಾರೆ ಕೂಡ. ಇದನ್ನು ಕಡೆಗಣಿಸಿದಲ್ಲಿ ನ್ಯಾಯಾಂಗ ನಿಂದನೆ ಆಗುವುದರಲ್ಲಿ ಯಾವುದೇ ಅನುಮಾನ ಇರುವುದಿಲ್ಲ. ರಾಜ್ಯ ಉನ್ನತ ಶಿಕ್ಷಣ ಇಲಾಖೆ ಮತ್ತು DC ಅವರಲ್ಲಿ ಒಂದು ವಿನಂತಿ ಏನಂದ್ರೆ, ರಾಜ್ಯದ 20,504 ಅತಿಥಿ ಉಪನ್ಯಾಸಕರು, ಉದ್ಯೋಗಾಕಾಂಕ್ಷಿಗಳು ನೇಮಕಾತಿ ಆಗುವುದನ್ನು ಎದುರು ನೋಡುತ್ತಾ ಕುಳಿತಿದ್ದಾರೆ. ಅದಕ್ಕಾಗಿ ರಾಜ್ಯದ ಉನ್ನತ ಶಿಕ್ಷಣ ಸಚಿವಾಲಯ ಮತ್ತು DC ಕಚೇರಿಯವರು ಆದಷ್ಟು ಬೇಗ ನೇಮಕಾತಿಯನ್ನು ಆರಂಭಿಸಿ ರಾಜ್ಯದ ಉನ್ನತ ಶಿಕ್ಷಣದ ಗುಣಮಟ್ಟಕ್ಕೆ ಪ್ರಮುಖ ಮಾನ್ಯತೆಯನ್ನು ನೀಡಬೇಕಾಗಿದೆ. ಅದೇ ರೀತಿ ನೇಮಕಾತಿ ಸಮಯದಲ್ಲಿ ರಾಜ್ಯದ ಹಲವಾರು ಅಭ್ಯರ್ಥಿಗಳು ಫೇಕ್ PhD ಮತ್ತು ಫೇಕ್ PH certificates ಅನ್ನು ನೀಡಿರುತ್ತಾರೆ. ಅದನ್ನು ಸರಿಯಾದ ಸ್ಕ್ರೂಟಿನಿ ನಿಯಮಕ್ಕೆ ಅಳವಡಿಸಿ ಅಂತವರ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಆದಷ್ಟು ಬೇಗ ನೇಮಕಾತಿ ಆರಂಭಿಸಲೆಂದು DC ಅವರಲ್ಲಿ ಕೋರುತ್ತೇವೆ. ನಮಸ್ಕಾರಗಳು.